ಆತ್ಮೀಯ ರೈತ ಬಾಂಧವರಿಗೆ ನಮಸ್ಕಾರಗಳು. ಇಂದಿನ ಈ ನನ್ನ ಸಂಚಿಕೆಯಲ್ಲಿ ಇವತ್ತು ಅಡಿಕೆ ತೋಟಗಳಲ್ಲಿ ನಾವು ವರ್ಷಕ್ಕೆ ಎಷ್ಟು ಬಾರಿ ಉಳುಮೆ ಮಾಡಬೇಕು, ಉಳುಮೆ ಮಾಡೋದು ಅವಶ್ಯಕತೆ ಇದೆಯೋ ಇಲ್ವೋ, ಉಳುಮೆ ಮಾಡೋದ್ರಿಂದ ಆಗ್ತಕ್ಕಂಥ ಲಾಭಗಳೇನು, ಅನಾನುಕೂಲಗಳೇನು ಅಂತ ಹೇಳಿ ನಮ್ಮ ಈ ಒಂದು ಯೂಟ್ಯೂಬ್ ವೀಕ್ಷಕರು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗೆ ಈ ವಿಡಿಯೋದ ಮೂಲಕ ನಾನು ಉತ್ತರ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಭಾಳಷ್ಟು ಜನ ರೈತ ಬಾಂಧವರು ತಾವು ವಿಡಿಯೋವನ್ನು ವೀಕ್ಷಣೆ ಮಾಡ್ತಾಯಿದ್ದೀರಾ. ವಿಡಿಯೋವನ್ನು ವೀಕ್ಷಣೆ ಮಾಡಿ ತಮಗೇನು ಬೇಕೋ ಆ ಒಂದು ತೊಂದರೆಗಳ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ವಿಡಿಯೋಗಳ ಮೂಲಕ ಕೊಡಿ ಅಂತ ಹೇಳಿ ಕೇಳ್ತಾ ಇದ್ದೀರಾ. ತುಂಬ ಸಂತೋಷದ ವಿಷಯ. ಹೀಗೇ ನನ್ನ ವಿಡಿಯೋಗಳನ್ನು ಪ್ರೋತ್ಸಾಹ ಮಾಡ್ತಾಯಿರಿ, ಬೇರೆ ರೈತರೊಂದಿಗೆ ಶೇರ್ ಮಾಡ್ತಾಯಿರಿ, ಜೊತೆಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಬಂಧುಗಳೇ, ಅಡಿಕೆ ತೋಟಗಳಲ್ಲಿ ಉಳುಮೆ ಮಾಡ್ತಕ್ಕಂಥ ಒಂದು ವಿಧಾನದ ಬಗ್ಗೆ ಇವತ್ತು ಇಂದಿನ ಸಂಚಿಕೆಯಲ್ಲಿ ನಾನು ಹೇಳೋದಾದರೆ, ಭಾಳಷ್ಟು ಜನ ರೈತರಿಗೆ ಒಂದು ಗೊಂದಲಮಯವಾದಂಥ ಒಂದು ಪರಿಸ್ಥಿತಿ ಇದೆ. ಸರ್, ತೋಟಗಳಲ್ಲಿ ಉಳುಮೆ ಮಾಡೋದ್ರಿಂದ ಆಗ್ತಕ್ಕಂಥ ಉಪಯೋಗ ಏನು? ಉಳುಮೆ ಮಾಡದೇ ಇದ್ದರೆ ನಮ್ಮ ತೋಟಗಳನ್ನು ಯಾವ ರೀತಿ ನಾವು ಸಹಜವಾಗಿ ಮೇಂಟೈನ್ ಮಾಡ್ಬೋದು? ಈ ರೀತಿಯ ಎಲ್ಲ ಒಂದು ಸಂಶಯಗಳು ರೈತರ ಒಂದು ಮನಸ್ಸಲ್ಲಿ ಮೂಡಿಬಿಟ್ಟಿದೆ. ನಾನು ಹೇಳೋದೇನಪ್ಪ ಅಂತ ಹೇಳಿದ್ರೆ, ಉಳುಮೆ ಮಾಡುವ ಅವಶ್ಯಕತೆ ಮತ್ತು ಮಾಡಲೇಬೇಕಾದಂಥ ಒಂದು ಅವಶ್ಯಕತೆ ಅಥವಾ ಮಾಡಬಾರ್ದಂಥ ಅವಶ್ಯಕತೆ ಇರ್ತಕ್ಕಂಥದ್ದು ಆಯಾ ತೋಟಗಳ ಒಂದು ಬೇಸಾಯ ಕ್ರಮಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತ ಹೇಳ್ತಕ್ಕಂಥದ್ದು ನನ್ನ ಒಂದು ಅನಿಸಿಕೆ. ಹಾಗೆ ಈ ಒಂದು ಉಳುಮೆ ಅಂತಕ್ಕಂಥದ್ದು ನಮಗೆ ಆ ಒಂದು ಮಣ್ಣಿನ ಒಂದು ಗುಣಧರ್ಮದ ಮೇಲೆ ಆ ಒಂದು ಉಳುಮೆ ಬೇಕೋ ಬೇಡವೋ ಅಂತಕ್ಕಂಥದ್ದನ್ನು ನಾವು ನಿರ್ಧಾರ ಮಾಡಬೇಕಾಗುತ್ತೆ. ಜೊತೆಗೆ ಈ ಉಳುಮೆಯನ್ನು ನೀವು ತಿಳ್ಕೋಕ್ಕಿಂತ ಮುಂಚೆ ಅಡಿಕೆ ಗಿಡದ ಒಂದು ಬೇರುಗಳ ರಚನೆಯನ್ನು ಸಹ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ರೆ ಅದು ಉತ್ತಮ ಅಂತ ಹೇಳಿ ನನ್ನ ಒಂದು ಭಾವನೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇದು ಏಕದಳ ಜಾತಿಗೆ ಸೇರ್ತಕ್ಕಂಥ ಒಂದು ಬೆಳೆಯಾಗಿರೋದ್ರಿಂದ ಅಡಿಕೆ ಗಿಡದ ಒಂದು ಸ್ವಾಭಾವಿಕ ಬೆಳವಣಿಗೆ ಲಕ್ಷಣ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಸಣ್ಣ ವಯಸ್ಸಿನಲ್ಲಿ ಅಡಿಕೆ ಗಿಡದ ಬೇರುಗಳು ಗಿಡದ ಬಡ್ಡೆಯಲ್ಲೇ ಇರ್ತದೆ. ಅದೇ ರೀತಿ ವಯಸ್ಸಾದ ಹಾಗೆ ಆದಂಗೆ ಆದಂಗೆ ನಮಗೆ ಊಟ ಮತ್ತು ಅಂದರೆ ಪೋಷಕಾಂಶಗಳನ್ನು ಮತ್ತು ನೀರನ್ನು ಹೀರ್ಕೊಳ್ತಕ್ಕಂಥ ಬೇರುಗಳು ಆ ಒಂದು ಗಿಡದ ಬುಡದಿಂದ ದೂರ ಹೋಗ್ತಾ ಹೋಗ್ತಾ ಹೋಗ್ತವೆ. ಸೊ ಇದು ಆ ಒಂದು ಬೇರುಗಳ ರಚನೆ ಅಥವಾ ಬೇರುಗಳ ಒಂದು ಸರ್ಕಲ್ ಅಂತ ಏನು ಕರಿತೀವಿ, ಅದು ನಮಗೆ 10 ವರ್ಷಕ್ಕಿಂತ ಮೇಲ್ಪಟ್ಟ ತೋಟದಲ್ಲಿ ನಮಗೇನಾಗುತ್ತಪ್ಪ ಅಂತ ಹೇಳಿದ್ರೆ 2 ಅಡಿ ದೂರದಲ್ಲಿ ನಮಗೆ ಆ ಒಂದು ಬೇರುಗಳ ಒಂದು ರಚನೆ ಇರ್ತದೆ. ಹಾಗಾದರೆ ಅಡಿಕೆ ಗಿಡದ ಬೇರುಗಳು ಆಳವಾಗಿ ಹೋಗೋದಿಲ್ವೋ? ಇದು ನಮ್ಮ ರೈತರಲ್ಲಿ ಭಾಳ ಗೊಂದಲಮಯವಾದಂಥ ಒಂದು ವಿಷಯ. ಅಡಿಕೆ ಗಿಡದ ಬೇರುಗಳು ಯಾವುದೇ ಕಾರಣಕ್ಕೂ ಆಳವಾಗಿ ಹೋಗೋದಿಲ್ಲ. ನಮಗೆ ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ನಮಗೆ 1.5 ಅಡಿಯಿಂದ 2 ಅಡಿ ಆಳದಲ್ಲಿ ನಮಗೆ ಈ ಒಂದು ಬೇರುಗಳ ಆಳದಲ್ಲಿ ಇರ್ತದೆ ಅಷ್ಟೇ. ಅದಕ್ಕಿಂತ ಆಳವಾಗಿ ನಾವು ಬೇರುಗಳು ಹೋಗೋದಿಲ್ಲ. ಇದು ಬೇರುಗಳೇನೇನಪ್ಪ ಅಂತ ಹೇಳಿದ್ರೆ ಹಾರಿಜಾಂಟಲ್ ಸ್ಪ್ರೆಡ್ಡಿಂಗ್ ಅಂತ ಏನು ಕರಿತೀವಿ ಅಂದರೆ ನಮಗೆ ಈ ಗಿಡದಿಂದ ಗಿಡಕ್ಕೆ ಹಬ್ತಕ್ಕಂಥ ಬೇರುಗಳೇನಿರ್ತವೆ ಆ ರೀತಿಯ ರಚನೆ ಇರುತ್ತೆ ಹೊರತು ಆಳವಾಗಿ ಹೋಗ್ತಕ್ಕಂಥ ಒಂದು ಪ್ರಮೇಯ ಇರೋದಿಲ್ಲ. ಹಾಗಾದರೆ ಭಾಳಷ್ಟು ಜನ ರೈತರಿಗೆ ಏನಪ್ಪ ಅಂತ ಹೇಳಿದರೆ ನಮಗೆ ಉಳುಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಬೇರುಗಳು ಕಟ್ಟಾಗ್ತದೆ, ಅದರಿಂದ ನಮಗೆ ಇಳುವರಿ ನಷ್ಟ ಆಗುತ್ತೆ ಅಂತಕ್ಕಂಥ ಒಂದು ವಿಷಯ ನಮ್ಮ ರೈತರ ಮನದಲ್ಲಿ ಮೂಡಿಬಿಟ್ಟಿದೆ. ನಾನು ಒಂದು ವಿಷಯವನ್ನು ನಿಮಗೆ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಏನಪ್ಪ ಅಂತೇಳಿದರೆ, ಉಳುಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈತ ಬಾಂಧವರು ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡ್ತಾ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಟ್ರ್ಯಾಕ್ಟರ್ ಮೂಲಕ ಉಳುಮೆ ಮಾಡ್ತೀರಾ. ಅದರಲ್ಲಿ ಉಳುಮೆ ಮಾಡಬೇಕಾದ್ರೆ ಉಪಕರಣಗಳನ್ನು ಉಪಯೋಗಿಸ್ತಕ್ಕಂಥದ್ರಲ್ಲಿ ಕೆಲವರು ಬಾಂಡ್ಲಿ ಹೊಡೆಯೋದು ಅಂತಾರೆ, ಅಂದರೆ ರೋಟ್ರಿ ಅಂತ ಏನು ಕರಿತೀವಿ, ರೋಟ್ರಿ ಹೊಡೆಯೋದು ಇರುತ್ತೆ, ಡಿಸ್ಕ್ ಆರೋ ಅಂತ ಕರಿತೀವಿ. ಆ ಡಿಸ್ಕ್ ಆರೋ ಹೊಡೆಯೋದು ಅಂತ ಹೇಳಿದರೆ ನಾವು ಬಾಂಡ್ಲಿ ಹೊಡೆಯೋದು ಅಂತ ಕರಿತೀವಿ. ಕೆಲವರು ಬಲರಾಮ್ ನೇಗಿಲು ಹೊಡೆಯತಕ್ಕಂಥದ್ದನ್ನು ನಾನು ನೋಡಿದ್ದೇನೆ, ಕೆಲವರು ನೇಗಿಲು ಹೊಡಿತಕ್ಕಂಥದ್ದನ್ನು ನೋಡಿದ್ದೇವೆ, ಕೆಲವರು ಸ್ಲ್ಯಾಶರ್ ಅಂತ ಬಂದಿದೆ ಇವಾಗ ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ಆ ಸ್ಲ್ಯಾಶರ್ ಹೊಡಿತಕ್ಕಂಥದ್ದು ನೋಡಿದ್ದೇನೆ. ಒಂದೊಂದು ಉಪಕರಣದ್ದು ಸಹ ಒಂದೊಂದು ರೀತಿಯ ಉಪಯೋಗಗಳು ನಮ್ಮಲ್ಲಿ ಇದ್ದಾವೆ. ಆದರೆ ಭಾಳಷ್ಟು ಜನ ರೈತ ಬಾಂಧವರಿಗೆ ಅಡಿಕೆ ತೋಟಗಳಲ್ಲಿ ಬಾಂಡ್ಲಿ ಹೊಡೆದ್ರೆ ಅಥವಾ ಈ ಡಿಸ್ಕ್ ಆರೋ ಹೊಡೆದ್ರೆ ಬೇರು ಕಟ್ಟಾಗುತ್ತೆ, ಹೊಡಿಬಾರ್ದು ಅಂತಕ್ಕಂಥ ಒಂದು ಫೀಲಿಂಗ್ ಇದೆ. ನಾನು ರೈತ ಬಾಂಧವರಿಗೆ ಹೇಳೋದೇನಪ್ಪ ಅಂತಂದರೆ, ಅಡಿಕೆ ತೋಟಗಳಲ್ಲಿ ಈ ಒಂದು ಬಾಂಡ್ಲಿ ಅಂತ ಕರಿತೀವಿ ಅಥವಾ ಏನು ಡಿಸ್ಕಾರೋ ಅಂತ ಏನು ಕರಿತೀವಿ ಅದನ್ನು ಹೊಡೆಯೋದ್ರಿಂದ ಬೇರುಗಳು ಯಾವುದೇ ರೀತಿ ಕಟ್ಟಾಗೋದಿಲ್ಲ. ಯಾಕೆಂತೇಳಿದರೆ ನಾವು ಈ ಏನು ಬಾಂಡ್ಲಿ ಹೊಡಿತಕ್ಕಂಥ ಸಂದರ್ಭದಲ್ಲಿ ಮೇಲಿನ 4 ಇಂಚ್ ಅಷ್ಟೇ ನಮಗೆ ಅದು ಆಳವಾಗಿ ಉಳುಮೆ ಮಾಡ್ತದೆ. ಅದಕ್ಕಿಂತ ಆಳವಾಗಿ ಅದು ಯಾವುದೇ ರೀತಿ ನಮಗೆ ಉಳುಮೆಯನ್ನು ಮಾಡೋದಿಲ್ಲ. ನಮಗೆ ಫೀಡರ್ ರೂಟ್ಸ್ ಏನಿದೆ ಅವು ಆಳವಾಗಿ ಇರ್ತದೆ, ಅಂದರೆ ಅರ್ಧ ಅಡಿ ಆಳದಲ್ಲಿ ಇರ್ತದೆ. ಹಾಗಾಗಿ ಬಾಂಡಿ ಹೊಡಿಯೋದ್ರಿಂದ ಬೇರುಗಳು ಹಾಳಾಗೋದಿಲ್ಲ. ಇದು ಒಂದು ವಿಷಯ ನೀವು ಸ್ಪಷ್ಟವಾಗಿ ನೀವು ಮನಸ್ಸಲ್ಲಿ ಇಟ್ಕೊಂಡ್ಬಿಟ್ರಿ. ಎರಡನೇದೇನಪ್ಪ ಅಂತಂದರೆ, ಬಾಂಡ್ಲಿ ಹೊಡಿತಕ್ಕಂಥ ಸಂದರ್ಭದಲ್ಲಿ ನಮಗೆ ಎಲ್ಲಿ ತಿರುವುಗಳು ಇರ್ತದೆ ಅಥವಾ ಗಿಡದ ಹತ್ತ ಹೊಡೆದಾಗ ಗಿಡದ ಬಡ್ಡೆಯಲ್ಲಿರ್ತಕ್ಕಂಥ ಬೇರುಗಳಿಗೆ ಖಂಡಿತವಾಗೂ ಅದು ಹಾನಿಯಾಗುತ್ತೆ. ಆ ಹಾನಿಯಾದಂಥ ಸಂದರ್ಭದಲ್ಲಿ ನಮಗೇನಾಗುತ್ತಪ್ಪ ಅಂದರೆ ಸೆಕೆಂಡರಿ ಇನ್ಫೆಕ್ಷನ್ ಸ್ವಲ್ಪ ಸ್ಟಾರ್ಟ್ ಆಗುತ್ತೆ. ಜೊತೆಗೆ ಆ ಗಿಡ ನಿಲ್ಲಲಿಕ್ಕೆ ನಮಗೆ ಆಧಾರ ಬೇರುಗಳಂತ ಏನಿದ್ದಾವೆ ಆ ಆಧಾರ ಬೇರುಗಳು ನಮಗೆ ಸ್ವಲ್ಪ ಸಂಖ್ಯೆ ಕಡಿಮೆ ಆಗುತ್ತೆ. ಅಷ್ಟು ಬಿಟ್ಟರೆ ನಮಗೆ ಬೇರೆ ಯಾವುದೇ ರೀತಿಯ ಒಂದು ಸಮಸ್ಯೆ ಆಗೋದಿಲ್ಲ. ಆಮೇಲೆ ಬಾಂಡ್ಲಿ ಹೊಡೆಯೋದ್ರಿಂದ ನಮಗೇನಪ್ಪ ಅಂತಂದರೆ ಈ ಗಿಡಗಳು ಸಹ ಅಥವಾ ಬಿದ್ದಂಥ ಗರಿಗಳು ಸಹ ಕೊಚ್ಚಿ ಹೋಗೋದ್ರಿಂದ ಅದರಲ್ಲಿ ಅದು ಮಲ್ಚಿಂಗ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಇದು ಒಂದು ಬಾಂಡ್ಲಿ ಹೊಡೆಯೋದ್ರಿಂದ. ಎರಡನೇದೇನಪ್ಪ ಅಂತ ಹೇಳಿದರೆ, ಕೆಲವರಿಗೆ ಬಲರಾಮ್ ಹೊಡೆದ್ರೆ ಈಲ್ಡ್ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ನಿಮ್ಮಲ್ಲಿ ರೈತರು ಕೆಲವರು ಕೇಳ್ತಾ ಇದ್ದೀರಾ. ಬಲರಾಮ್ ನೇಗಿಲೇನಿದೆ ಅದು ಸ್ವಲ್ಪ ಆಳವಾಗಿ ಉಳುಮೆ ಮಾಡ್ತಕ್ಕಂಥ ಒಂದು ಸಾಧನ ಅದು. ಆ ರೀತಿ ಆಳವಾಗಿ ಉಳುಮೆ ಮಾಡಿದಂಥ ಸಂದರ್ಭದಲ್ಲಿ, ಬಲರಾಮ್ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂದರೆ, ಇಲ್ಲಿ ತಂತು ಬೇರುಗಳು ಅಂತ ಏನು ಕರಿತೀವಿ, ಈ ಪೋಷಕಾಂಶಗಳನ್ನು ಮತ್ತು ನೀರನ್ನು ಹೀರ್ಕೊಳ್ತಕ್ಕಂಥ ತಂತು ಬೇರುಗಳೇನಿದ್ದಾವೆ ಇವುಗಳು ಡಿಸ್ಟರ್ಬ್ ಆಗ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಇವುಗಳ ಸಂಖ್ಯೆ ಕಡಿಮೆ ಆಗ್ತಕ್ಕಂಥದ್ದು ಸಾಮಾನ್ಯ. ಹಾಗೆ ನೀವು ಬಲರಾಮ್ ಮಾಡಿದಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದರೆ, ನೀರು ಸಹ ತೋಟ ಹೆಚ್ಚು ಕುಡಿತದೆ. ಅಂದರೆ ನಮ್ಮ ಭೂಮಿಯಲ್ಲಿ ನೀರನ್ನು ಅಥವಾ ತೇವಾಂಶವನ್ನು ಹಿಡ್ಕೊಳ್ತಕ್ಕಂಥ ಒಂದು ಶಕ್ತಿ ಜಾಸ್ತಿ ಆಗುತ್ತೆ, ಮಣ್ಣಿನ ಕಣಗಳು ಜಾಸ್ತಿ ಓಪನ್ ಆಗುತ್ತೆ. ಆವಾಗ ಬಲರಾಮ್ ಮಾಡಿದಂಥ ಸಂದರ್ಭದಲ್ಲಿ ತೋಟಕ್ಕೆ ಹೆಚ್ಚಿನ ಪ್ರಮಾಣದ ನೀರು ಅದರೊಳಗೆ ಇಂಗು ಹೋಗ್ತದೆ. ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ತೋಟ ಶೀತ ಆಗ್ತಕ್ಕಂಥ ಒಂದು ಸಂಭವವೂ ಸಹ ನಮಗೆ ಇರ್ತದೆ. ಹಾಗಾಗಿ ಬಲರಾಮ್ ಹೊಡೆಯೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತಕ್ಕಂಥದ್ದು ನನ್ನ ವೈಯಕ್ತಿಕವಾದಂಥ ಒಂದು ಅಭಿಪ್ರಾಯ. ಇದರಿಂದ ಮುಂದಿನ ವರ್ಷದ ಒಂದು ಇಳುವರಿ ಏನಿದೆ ಅದು ಸ್ವಲ್ಪ ಕಡಿಮೆ ಆಗ್ತಕ್ಕಂಥ ಸಂಭವ ಸರ್ವೇ ಸಾಮಾನ್ಯವಾಗಿ ನಾನು ರೈತರ ಹೊಲದಲ್ಲಿ ನೋಡಿರ್ತಕ್ಕಂಥದ್ದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ಬಲರಾಮ್ ಹೊಡಿತಕ್ಕಂಥದ್ದು ಅಂತ ರೈತರು ಏನಿದ್ದೀರಿ, ಅವರು ಹೊಲ ಹೊಡೆಯೋಕ್ಕಿಂತ ಮುಂಚೆ ಸ್ವಲ್ಪ ನೀವು ನಿಮ್ಮ ಹೊಡಿಬೇಕೋ ಬೇಡವೋ ಅಂತಕ್ಕಂಥದ್ದನ್ನು ಯೋಚನೆ ಮಾಡಬೇಕಾದದ್ದು ಒಂದು ಅನಿವಾರ್ಯ ಪರಿಸ್ಥಿತಿ. ಇನ್ನು ಈಚೆಗೆ ರೋಟೋವೇಟರ್ಸ್ ಅಂತ ಬಂದಿದ್ದಾವೆ. ಆ ರೋಟೋವೇಟರ್ಸ್ ಏನಿದೆ, ನಮಗೆ ತೋಟಗಳಲ್ಲಿ ಉಳುಮೆ ಮಾಡಲಿಕ್ಕೆ ಅದು ಸೂಕ್ತವಾಗಿರ್ತಕ್ಕಂಥ ಒಂದು ಸಾಧನ. ರೋಟೋವೇಟರ್ಸಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಮಗೆ ಯಾವುದೇ ರೀತಿಯ ಉಳುಮೆ ಆಗೋದಿಲ್ಲ, ಬಟ್ ಹುಲ್ಲು ನಮಗೆ ಕಟ್ ಮಾಡ್ತಾ ಹೋಗುತ್ತೆ, ಅದು ರೊಟೇಷನ್ ಮಾಡ್ತಾ ಹೋಗುತ್ತೆ, ಮಣ್ಣನ್ನು ಮೇಲಿಂದ ಕೆಳಗೆ ಕೆದರ್ತಾ ಹೋಗುತ್ತೆ. ಅಂಥ ಸಂದರ್ಭದಲ್ಲಿ ಹೊಲದಲ್ಲಿರ್ತಕ್ಕಂಥ ಕಳೆಗಳಿರ್ಬೋದು ಅಥವಾ ಹೊಲದಲ್ಲಿರ್ತಕ್ಕಂಥ ಹಸಿರೆಲೆ ಬೆಳೆ ಇರ್ಬೋದು, ಅದು ನಮಗೆ ಕಟ್ಟಾಗಿ ಭೂಮಿಗೆ ಮಲ್ಚಿಂಗ್ ಆದಂಗೆ ನಮಗೆ ಭಾಸವಾಗುತ್ತೆ. ಸೊ ಅದರಿಂದ ನಮಗೆ ಈ ರೋಟೋವೇಟರ್ಸ್ ಹೊಡೆಯೋದ್ರಿಂದನೂ ಸಹ ನಮಗೆ ಯಾವುದೇ ರೀತಿಯ ನಮಗೆ ಅಡಿಕೆ ತೋಟಗಳಿಗೆ ನಮಗೆ ತೊಂದರೆ ಆಗೋದಿಲ್ಲ. ಇದು ಸಾಮಾನ್ಯವಾಗಿ ಇವು ಮೂರನ್ನು ಹೊಡಿತಾರೆ. ಇನ್ನು ಕಲ್ಟಿವೇಟರ್ ಹೊಡಿತಕ್ಕಂಥ ಸಂದರ್ಭದಲ್ಲಿ ಭಾಳಷ್ಟು ಕಡಿಮೆ ಜನ, ಒಂದು 20% 25% ಜನ ಮಾತ್ರ ಕಲ್ಟಿವೇಟ್ರನ್ನು ಯೂಸ್ ಮಾಡಿ ಹೊಲವನ್ನು ಉಳುಮೆ ಮಾಡ್ತಾರೆ. ಕಲ್ಟಿವೇಟ್ರನ್ನು ಹೊಡಿತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಪ್ರಮಾಣದ ಬೇರುಗಳ ಡಿಸ್ಟರ್ಬೆನ್ಸ್ ಆಗ್ತದೆ, ಸ್ವಲ್ಪ ನೀರು ಇಂಗ್ಲಿಕ್ಕೂ ಅದು ಸಹ ನಮಗೆ ಅದು ಜಾಸ್ತಿ ಪ್ರಮಾಣದ ನೀರು ಅದರ ಒಳಗಡೆ ಇಂಗ್ತದೆ. ಹಾಗಾಗಿ ಅದನ್ನು ಸಹ ನಮಗೇನಪ್ಪ ಅಂತ ಹೇಳಿದ್ರೆ ಅಷ್ಟೊಂದು ಸಹ ಉಪಯೋಗಕಾರಿ ಆಗೋದಿಲ್ಲ. ಹಾಗಾಗಿ ಒಂದು ವಿಷಯವನ್ನು ರೈತರು ಸ್ಪಷ್ಟನೆ ಮಾಡ್ಕೋಬೇಕು. ಏನಪ್ಪ ಅಂತಂದರೆ, ಉಳುಮೆ ಮಾಡದೇ ಇದ್ದರೆ ನಮಗೆ ಏನು ಅನುಕೂಲ, ಉಳುಮೆ ಮಾಡಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಅಡಿಕೆ ತೋಟಗಳಲ್ಲಿ ಇದೆಯಾ? ನಾನು ಒಂದು ವಿಷಯ ನಿಮ್ಮ ಗಮನಕ್ಕೆ ತರೋಕ್ಕೆ ಇಷ್ಟಪಡ್ತೀನಿ ರೈತ ಬಾಂಧವರೇ. ಏನಪ್ಪ ಅಂತಂದರೆ, ಯಾವ ತೋಟದಲ್ಲಿ ಮಣ್ಣು ಚೆನ್ನಾಗಿ ಉಸಿರಾಡುತ್ತೆ, ಮಣ್ಣಿನಲ್ಲಿ ಉಸಿರಾಡತಕ್ಕಂಥ ಕಣಗಳು ಜಾಸ್ತಿ ಇರ್ತದೆ, ಅದರಲ್ಲಿ ಮಣ್ಣಿನಲ್ಲಿ ಏನಪ್ಪ ಅಂತ ಹೇಳಿದರೆ ಏರಿಯೇಷನ್ ಅಂತ ಏನು ಕರಿತೀವಿ, ಅದು ಎಲ್ಲಿ ಚೆನ್ನಾಗಿರುತ್ತೆ ಅಂಥ ತೋಟಗಳಲ್ಲಿ ನಮಗೆ ಸಹಜವಾಗಿ ವರ್ಷಕ್ಕೊಮ್ಮೆ ಉಳುಮೆ ಮಾಡಿದರೆ ನಮಗೆ ಸಾಕಾಗ್ತದೆ. ಆದರೆ ಕೆಲವೊಂದು ಮಣ್ಣುಗಳಲ್ಲಿ ತೋಟ ಮಾಡಿದಾಗ, ಉದಾಹರಣೆಗೆ ಎರೆಮಣ್ಣು ಇರ್ಬೋದು ಅಥವಾ ಕಪ್ಪು ಮಣ್ಣಲ್ಲಿ ನಾವು ತೋಟ ಮಾಡ್ತೀವಿ. ಆ ಕಪ್ಪು ಮಣ್ಣಲ್ಲಿ ತೋಟ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಆ ಕಪ್ಪು ಮಣ್ಣಿನ ಗುಣಲಕ್ಷಣ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ನಮಗೆ ನೀರು ಬಿಟ್ಟಂಥ ಸಂದರ್ಭದಲ್ಲಿ ಆ ಒಂದು ಕಪ್ಪು ಮಣ್ಣು ಚೆನ್ನಾಗಿ ನೀರು ಕುಡಿತದೆ ಮತ್ತು ತೇವಾಂಶವನ್ನು ಬೇಗ ಬಿಟ್ಕೊಳ್ಳೋದಿಲ್ಲ. ಅದೇ ನಮಗೆ ತೇವಾಂಶ ಏನಾದರೂ ಕಡಿಮೆ ಆದಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದರೆ, ಭೂಮಿ ಗಟ್ಟಿಯಾಗುತ್ತೆ ಮತ್ತು ಭೂಮಿ ಬಿರುಕು ಬೀಳಲಿಕ್ಕೆ ಅದು ಪ್ರಾರಂಭ ಆಗುತ್ತೆ. ಇಂಥ ಸಂದರ್ಭದಲ್ಲಿ ಏನಾಗುತ್ತಪ್ಪ ಅಂತಂದರೆ ಬೇರುಗಳಿಗೆ ಉಸಿರಾಟದ ಒಂದು ತೊಂದರೆ ಆಗುತ್ತೆ. ಅಂಥ ತೋಟಗಳಲ್ಲಿ ಏನಪ್ಪ ಅಂತೇಳಿದರೆ, ಯಾರು ಕಪ್ಪು ಮಣ್ಣಲ್ಲಿ ತೋಟ ಮಾಡಿದಿರಿ, ಯಾರು ಸ್ವಲ್ಪ ಹೆವಿ ಸಾಯಿಲ್ಸ್ ಅಂತ ಏನು ಕರಿತೀವಿ ಅಂಥದ್ರಲ್ಲಿ ತೋಟ ಮಾಡಿದಿರಿ, ಅವರು 2ರಿಂದ 3 ತಿಂಗಳಿಗೊಮ್ಮೆ ಅವರು ಬೇರನ್ನು ಕೆದಕಲಿಲ್ಲ ಅಂದರೆ, ಭೂಮಿಯನ್ನು ಅವರು ಓಪನ್ ಮಾಡಲಿಲ್ಲ ಅಂದರೆ ಅಲ್ಲಿ ಉಸಿರಾಡೋದೇ ಇಲ್ಲ. ಸೊ ಹಾಗಾಗಿ ಆ ಮಣ್ಣಿನ ಗುಣಗಳಿಗೆ ಅನುಗುಣವಾಗಿ ನಾವು ಉಳುಮೆ ಮಾಡಬೇಕು, ಮಾಡಬಾರ್ದು ಅಂತಕ್ಕಂಥದ್ದನ್ನು ತಾವು ನಿರ್ಧರಿಸಬೇಕಾದಂಥ ಒಂದು ಸಂದರ್ಭ ಇದು. ಇನ್ನು ಕೆಲವು ರೈತರು, ನಾವು ಸರ್ ಭಾಳ ವರ್ಷಗಳಿಂದ ಉಳುಮೆ ಮಾಡಿಲ್ಲ, ಸಹಜ ಕೃಷಿ ಮಾಡ್ತಾಯಿದ್ದೀವಿ, ನ್ಯಾಚುರಲ್ ಫಾರ್ಮಿಂಗ್ ಅಂತ ಏನು ಕರಿತೀವಿ, ಆ ಸಹಜ ಕೃಷಿಯನ್ನೇ ಮಾಡ್ತಾಯಿದ್ದೀವಿ, ನಮಗೆ ತುಂಬ ಚೆನ್ನಾಗಿ ಫಸಲು ಬಂದಿದೆ ಅಂತೇಳಿ ಹೇಳ್ತಿರ್ತಾರೆ. ಖಂಡಿತವಾಗೂ ಸಹ ಅಂಥ ರೈತರನ್ನು ನಾನು ಎನ್ಕರೇಜ್ ಮಾಡ್ತೀನಿ.
ಅಂಥ ತೋಟಗಳಲ್ಲಿ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ನಮಗೆ ಸಹಜವಾಗಿ ಬೆಳೆದಂತಕ್ಕಂಥ ತೋಟಗಳಲ್ಲಿ ಅದು ಉಸಿರಾಟದ ಪ್ರಕ್ರಿಯೆಯೂ ಸಹಜವಾಗಿರುತ್ತೆ. ಜೊತೆಗೆ ಕಳೆಗಳು ಹಾಗೆ ಬೆಳೆದುಬಿಟ್ಟು ಮತ್ತೆ ಮಲ್ಚ ಮಾಡೋದ್ರಿಂದ ನಮಗೆ ಗಿಡಗಳ ಒಂದು ಉಸಿರಾಟದ ಪ್ರಕ್ರಿಯೆಯೂ ಚೆನ್ನಾಗಿರುತ್ತೆ. ಹಾಗಾಗಿ ಅಡಿಕೆ ತೋಟಗಳಲ್ಲಿ ಉಳುಮೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರೈತರು ಈಗ ಹೇಳಿದಿರ್ತಕ್ಕಂಥ ಎಲ್ಲ ಕ್ರಮಗಳನ್ನು ತಾವು ಅನುಸರಿಸಬೇಕು. ಹಾಗೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ಬರೀ ಉಳುಮೆ ಮಾಡೋದ್ರಿಂದನೇ ನಾವು ತೋಟವನ್ನು ಸ್ವಚ್ಛವಾಗಿಡಬೇಕು ಅಂತ ಏನಿಲ್ಲ. ನಾವು ಬೇರೆ ಬೇರೆ ವಿಧಾನದಲ್ಲಿ ತೋಟಗಳನ್ನು ಸ್ವಚ್ಛವಾಗಿಡಲಿಕ್ಕೆ ಅವಕಾಶ ಇದೆ. ಒಂದು ಮಲ್ಚಿಂಗ್ ಮಾಡೋದ್ರಿಂದ ನಾವು ಸ್ವಚ್ಛವಾಗಿಡ್ಬೋದು, ಜೊತೆಗೆ ನಾವು ಪವರ್ ವೀಡರಿಂದ ಕಟ್ ಮಾಡೋದ್ರಿಂದ ನಾವು ಸ್ವಚ್ಛವಾಗಿಡ್ಬೋದು. ಅದೇ ರೀತಿ ನಾವು ಸಹಜವಾಗಿ ಗರಿಗಳನ್ನು ಕತ್ತರಿಸಿ ಅಲ್ಲೇ ನಾವು ತೋಟಗಳಲ್ಲಿ ಹಾಕೋದ್ರಿಂದನೂ ಸಹ ನಾವು ಸ್ವಚ್ಛವಾಗಿಡ್ಬೋದು. ಸೊ ಆ ನಿಟ್ಟಿನಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಉಳುಮೆ ಅಂತಕ್ಕಂಥದ್ದು ತೋಟಗಳಲ್ಲಿ ಮ್ಯಾಂಡೇಟ್ರಿ ಏನಲ್ಲ, ಇದು ಅಗತ್ಯಕ್ಕೆ ಅನುಸಾರವಾಗಿ ಮಾಡ್ತಕ್ಕಂಥ ಒಂದು ಸಹಜವಾದ ಒಂದು ಕ್ರಿಯೆ. ಇದನ್ನು ತಮ್ಮ ತೋಟಗಳ ಒಂದು ಮಣ್ಣಿನ ಗುಣಧರ್ಮಕ್ಕೆ ಅನುಗುಣವಾಗಿ ನಾವು ಉಳುಮೆಯನ್ನು ಮಾಡ್ಕೋಬೇಕು ಅಂತ ಹೇಳ್ತಾ, ಸೊ ಇದರಲ್ಲಿ ಏನಾದರೂ ನಿಮಗೆ ಸಂದೇಹಗಳಿತ್ತು ಅಂತ ಹೇಳಿದ್ರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಆ ಒಂದು ನಿಮ್ಮ ಸಂದೇಹಗಳನ್ನು ಹಾಕಿ. ಮುಂದಿನ ಒಂದು ವಿಡಿಯೋದಲ್ಲಿ ಅದಕ್ಕೆ ನಾನು ಮತ್ತೆ ಉತ್ತರವನ್ನು ಕೊಡಲಿಕ್ಕೆ ನಾನು ಸಿದ್ಧನಿದ್ದೇನೆ. ಧನ್ಯವಾದಗಳು.